ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೋಡ್ಬೋದಾ ಈ ವಾರನಾಗ ನಮ್ಮ Sensex minus one point six six percentage negative return ಕೊಟ್ಟ ಕ್ಲೋಸಿಂಗ್ ಕೊಟ್ಟೈತ್ರಿ. ನಿಫ್ಟಿನೂ ನೋಡ್ಬೋದಾ minus one point five zero percentage ನೆಗೆಟಿವ್ನ return ಕೊಟ್ಟು ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ನೀವು minus two point two five percentage ಬಿದ್ದನ closing ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರ್ನಾಗ ಭಾಳ ಬಿದ್ದಾವ. ಈ ವಾರ್ನಾಗ market ಬೀಳಾಕ ಮೇನ್ ರೀಸನ್ ಏನಂತಂದ್ರ ಇರಾನ್ ಮತ್ತು ಇಸ್ರೇಲ್ದ ಯುದ್ಧ. ಇರಾನದ ಇಸ್ರೇಲ್ದ ಯುದ್ಧ ವೀಕ್ಷಕರೇ ಭಾಳ ದೊಡ್ಡದಾಗತೈತಿ. ಒಬ್ರೊಬ್ರು ಅನಾಥರ ಮೂರನೇ ಮಹಾಯುದ್ಧಕ್ಕೂ ಇದು ಕಾರಣ ಆಗ್ಬೋದಂತನೂ ಅನಾಥರ ವೀಕ್ಷಕರ ಎಕ್ಸ್ಪರ್ಟ್ಗಳ. ಅದ ಒಂದು ಅಂಜಿಕೆದಿಂದ ವೀಕ್ಷಕರೇ market ಈ ಥರ ಬೀಳಾತೈತಂತ ನಾವು ಅನ್ಬೋದ. ಇದ ಮೇನ್ ಕಾರಣ ಇತ್ತ. ಮತ್ತೊಂದು ಏನಂತಂದ್ರ ವೀಕ್ಷಕರೇ, ಇದೇನು ಇರಾನ್ ಇಸ್ರೇಲ್ ಯುದ್ಧ ನಡ್ದೈತ್ಲ ರೀ, ಅಲ್ಲಿ ವೀಕ್ಷಕರೇ ಇಸ್ರೇಲ್ ಇರಾನ್ ಮ್ಯಾಗ ಭಾಳ ದಾಳಿಯನ್ನ ಮಾಡೈತಿ. ಇರಾನದ ಕ್ರೂಡ್ ಆಯಿಲ್ದ ವೀಕ್ಷಕರೇ ಡಿಪೋ ಇರ್ತೈತ್ಲ ರೀ, ಆಯಿಲ್ದೇನು ಡಿಪೋ ಇರ್ತೈತ್ಲ ರೀ, ಆ ಡಿಪೋಗನು ವೀಕ್ಷಕರೇ ಟಾರ್ಗೆಟ್ ಮಾಡಿ ಇಸ್ರೇಲ್ದವ್ರು ಹೊಡೆದಾರಂತ ನ್ಯೂಸ್ ಬರತೈತಿ. ಅದ ಕಾರಣದಿಂದ crude oil price, crude oil ಅಥವಾ ಕಚ್ಚಾ ತೇಲದ ಪ್ರೈಸ್ ಭಾಳ ಏರ್ಬೋದಂತ ಎಲ್ಲರೂ ಅನ್ನತ್ತಾರ. ಇದ ನೋಡ್ಬೋದು ನೀವು ಜೆ ಪಿ ಮಾರ್ಗನ್ ಅವ್ರದ ವೀಕ್ಷಕರೇ ಒಂದು ಪಾಡ್ಕಾಸ್ಟ್ ಮಾಡ್ಯಾರ ಕ್ರೂಡ್ ಆಯಿಲ್ ಮ್ಯಾಗ. ಕ್ರೂಡ್ ಆಯಿಲ್ದ ಪ್ರೈಸ್ ಒನ್ನೂರ ಇಪ್ಪತ್ತು ಡಾಲರ್ ಪರ್ ಬ್ಯಾರಲ್ ತಲುಪ್ಬೋದು ಅಂತ ವೀಕ್ಷಕರು ಹೇಳ್ಯಾರ ಜೆ ಪಿ ಮಾರ್ಗನ್ ಅವ್ರ. ಹಿಂಗೇನ್ರೆ ಆತಂತಂದ್ರ ನಮ್ಮ ದೇಶ ವೀಕ್ಷಕರೇ ಭಾಳ ದೊಡ್ಡ ನಷ್ಟ ಆಗೋ ಚಾನ್ಸಸ್ ಐತಿ ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟನ್ನು ಭಾಳ ಬೀಳೋ ಚಾನ್ಸಸ್ ಐತಿ. ಇದೇನು ಜೆ ಪಿ ಮಾರ್ಗನ್ ಅವ್ರು ಹೇಳ್ಯಾರ, ಹಿಂಗಾಗ್ಲಿಲ್ಲ ಅಂದ್ರನ ಚಲೋ ವೀಕ್ಷಕರೇ. ಆತಂತಂದ್ರ ಎಲ್ಲ ವೀಕ್ಷಕರೇ ದೇಶನಾಗ ತುಟ್ಟಿ ಭಾಳ ಆಗ್ತೈತಿ. ಏನು ನಾವು ಇನ್ಫ್ಲೇಷನದ ಅನುಮಾನ ಹಚ್ಚೇವಿ, ಆ ಅನುಮಾನಕ್ಕಿಂತ ಹೆಚ್ಚು ಇನ್ಫ್ಲೇಷನ್ ಇರೋ ಚಾನ್ಸಸ್ ಇರ್ತೈತಿ. ಮತ್ತು ವೀಕ್ಷಕರೇ ಎಲ್ಲ ಎಕನಾಮಿ ಪರಿಸ್ಥಿತಿ ಕೆಡ್ತೈತಿ, ಎಲ್ಲ ಟ್ರಾನ್ಸ್ಪೋರ್ಟೇಷನ್ ತುಟ್ಟಿ ಆಗ್ತೈತಿ, ಪೆಟ್ರೋಲ್ ತುಟ್ಟಾಗನ, ಆಮೇಲೆ ತಿನ್ನಾಕ ಉಣ್ಣಾಕೆಲ್ಲ ವೀಕ್ಷಕರೇ ಏನೇನು ರೇಷನ್ ಬೇಕಾಗ್ತೈತಿ ಅದನ್ನು ತುಟ್ಟಿ ಆಗ್ತೈತಿ. ಯಾಕಂದ್ರೆ ಅದಕ್ಕೂ ಟ್ರಾನ್ಸ್ಪೋರ್ಟೇಷನ್ ಬೇಕಾಗ್ತೈತಿ. ಟ್ರಾನ್ಸ್ಪೋರ್ಟೇಷನ್ ಗುರ್ತೈತಿ ನಿಮ್ಗೆ, ಪೆಟ್ರೋಲ್ ಡೀಸೆಲ್ ಬೇಕಾ. ಪೆಟ್ರೋಲ್ ಡೀಸೆಲ್ ಕಚ್ಚಾ ತೈಲೇನ ವೀಕ್ಷಕರೇ ಬರ್ತೈತಿ. ಅನಾನ ಕಚ್ಚಾ ತೈಲದ ಪ್ರೈಸ್ ಏನ್ರಿ ಹೆಚ್ಚಾತಂತಂದ್ರೆ ನಮ್ಮಂಥ ದೇಶಗಳ ಏನು ನಾವು ಕಚ್ಚಾ ತೈಲನ ನೆಟ್ ಇಂಪೋರ್ಟ್ ಮಾಡ್ಕೋತೇವೆ ಬೇರೆ ದೇಶಗಳಿಂದ, ಆ ವೀಕ್ಷಕರೇ ದೇಶಗಳಿಗೆ ಭಾಳ ಲಾಸ್ ಆಗೋ ಚಾನ್ಸಸ್ ಐತಿ. ಆದ ಕಾರಣ ಇದು ಯುದ್ಧ ನಮ್ಮ ದೇಶಕ್ಕೂ ಭಾಳ ಕೆಟ್ಟ ಪ್ರಭಾವ ಬೀಳತೈತಿ. ಏನ್ರಿ ಇರಾನ್ ಕಡೆ ವೀಕ್ಷಕರೇ ಕ್ರೂಡ್ ಆಯಿಲ್ ಇರ್ತಿರ್ಕಿಲ್ಲ ಐತಂತಂದ್ರೆ ನಮಗೇನು ಹೆಚ್ಚು ಪರಿಣಾಮ ಕೆಟ್ಟ ಬೀಳತಿರ್ಕಿಲ್ಲ ಐತ. ನಿಮಗೆ ಗುರ್ತೈತಿ ರಷ್ಯಾ ಯುಕ್ರೇನ್ ವಾರ ಮೂರು ವರ್ಷದಿಂದ ಸ್ಟಾರ್ಟ್ ಐತಿ. ಬಟ್ ನಾವು ಆ ದೇಶಗಳಿಂದ ಏನು ಹೆಚ್ಚು ವೀಕ್ಷಕರೇ ತರ್ಸಂಗಿಲ್ಲ, ಇಂಪೋರ್ಟ್ ಮಾಡ್ಕೊಳಂಗಿಲ್ಲ. ಬಟ್ ಇರಾನ್ದಿಂದ ನಾವು ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೋತೀವಿ. ಅದ ಕಾರಣ ಈ ಯುದ್ಧ ಮ್ಯಾಗ ನಮ್ದು ಕಣ್ಣು ಇರ್ಬೇಕಾ. ಈ ಯುದ್ಧ ಎಷ್ಟಾಗ್ತೈತೆ ಅಷ್ಟು ಜಲ್ದಿ ನಿಂತ್ರನ ಬೆಸ್ಟ್ ಅಂತ ನನಗನ್ನಿಸ್ತೈತಿ. ಡೊನಾಲ್ಡ್ ಟ್ರಂಪ್ ಅವರು ಇನ್ನ ವೀಕ್ಷಕರ ಈ ಥರ ಇನ್ವಾಲ್ವ್ ಆಗಿ ನಿಲ್ಲಿಸ್ರಿ ಹಂಗ ಹಿಂಗ ಅಂತ ಅಂದಿಲ್ಲ. ನೋಡ್ಬೇಕು ವೀಕ್ಷಕರ, ಅದೇನ್ರಿ ನ್ಯೂಸ್ ಬಂತಂದ್ರೆ ಚಲೋ. ಬಟ್ ಸೋಮವಾರನು ಈ ಒಂದು ನ್ಯೂಸ್ದಿಂದ ಸೋಮವಾರನು ನಾಳೆ ದಿನಾನು ನಮ್ಮ market ನೆಗೆಟಿವ್ನ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ನೋಡ್ಬೋದು ವೀಕ್ಷಕರೇ, ಈಗಾದ್ರೂ ಕ್ರೂಡ್ ಆಯಿಲ್ ಎಪ್ಪತ್ತೆರಡು ಪಾಯಿಂಟ್ ಒಂಬತ್ತೆಂಟು ಡಾಲರ್ ನದೈತಿ. W T I crude oil, Brent crude oil ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಮೂರು. ಬ್ರೆಂಟ್ ಕ್ರೂಡ್ ಆಯಿಲ್ ನಾವು ಯೂಸ್ ಮಾಡ್ತೇವೆ ವೀಕ್ಷಕರೇ ನಮ್ಮ ದೇಶನ ಹೆಚ್ಚ.
ಅನಾನ ಅದು ಎಪ್ಪತ್ನಾಲ್ಕು ಡಾಲರ್ಗಿಂತನೂ ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಬಟ್ ಜೆ ಪಿ ಮಾರ್ಗನ್ ಒನ್ನೂರ ಇಪ್ಪತ್ತು ಡಾಲರ್ ತಲುಪ್ಬೋದ ಇದೇ ಥರ ಏನ್ರ ಕಂಡೀಷನ್ ಉಳಿದ್ರ ಅಂತ ಹೇಳ್ಯಾರ. ಅನಾನ ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತು ವೀಕ್ಷಕರೇ, ಗ್ಲೋಬಲ್ market ನೋಡ್ರ, ಶುಕ್ರವಾರ ದಿನ ಯು ಎಸ್ market ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟೈತ್ರಿ. Minus one point seven nine percentage Dow Jones ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. S and P five hundred one point one three percentage ನೆಗೆಟಿವ್ನ closing ಕೊಟ್ಟೈತಿ. ನ್ಯಾಸ್ಡ್ಯಾಗು ನೋಡ್ಬೋದು ನೀವು one point three zero percentage ನೆಗೆಟಿವ್ನ closing ಕೊಟ್ಟೈತಿ. ಯು ಎಸ್ ಮೂರು ಇಂಡೆಕ್ಸ್ ಶುಕ್ರವಾರ ದಿನ ವೀಕ್ಷಕರೇ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಅದಕ್ಕರನ ಸೋಮವಾರ ನಮ್ಮ ಮಾರ್ಕೆಟನ್ನು ನೆಗೆಟಿವ್ ಓಪನ್ ಆಗೋ ಚಾನ್ಸಸನ್ನು ಭಾಳ ಹೆಚ್ಚೈತಿ. ಇದು ನಿಮ್ದು ತಲೆಯಾಗಿರಲಿ. ಮತ್ತು ವೀಕ್ಷಕರೇ, ಎಫ್ I D ice ಡೇಟಾನ ನೋಡೋನು. ನೋಡ್ಬೋದ, ಜೂನ್ ಒಂದು ತಾರೀಕಿಂದ ಜೂನ್ ಹದಿಮೂರು ತಾರೀಕು ತನಕ ನಾವು ಎಫ್ ಐಸ್ ಡೇಟಾ ನೋಡ್ರ ವೀಕ್ಷಕರೇ, ನೆಟ್ ಸೆಲ್ಲಿಂಗ್ ಮಾಡ್ಯಾರ ಎಫ್ ಐಸ್. ನೋಡ್ಬೋದು ನೀವು, ನಾಲ್ಕು ಸಾವಿರದ ಎಂಟುನೂರ ಹನ್ನೆರಡು ಕೋಟಿ ಎಫ್ ಐ ಸೆಲ್ಲಿಂಗ್ ಮಾಡ್ಯಾರ. ಮತ್ತು ಡಿ ಐಸ್ ನೋಡ್ಬೋದ, ನಲ್ವತ್ನಾಲ್ಕು ಸಾವಿರದ ಒಂದೂರ ಐವತ್ತು ಕೋಟಿ ಬೈಯಿಂಗ್ ಮಾಡ್ಯಾರ. ಡಿ ಐಸ್ ಕಡೆ ವೀಕ್ಷಕರೇ ಮಂತ್ಲಿ ಎಸ್ ಐ ಪಿ ಚಲೋ ಬರತೈತಿ. ಎಲ್ಲ ಇನ್ವೆಸ್ಟರ್ಸ್ ಮ್ಯೂಚುವಲ್ ಫಂಡ್ನ ಹೂಡಿಕೆ ಮಾಡತ್ತಾರ. ಅನಾನ ಮ್ಯೂಚುವಲ್ ಫಂಡ್ ಕಡೆ ರೊಕ್ಕ ಭಾಳ ಬರತೈತಿ. ಅದ ಕಾರಣ ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ರನೋ ಅದ್ರದ್ದು ಹತ್ತು ಪಟ್ಟು ವೀಕ್ಷಕರೇ ಡಿ ಐಸ್ ಬೈಯಿಂಗ್ ಮಾಡತ್ತಾರ. ಅದ ಕಾರಣ ಇಂಪಾರ್ಟೆಂಟ್ ಲೆವೆಲ್ಗಳು ಏನೇನಿದಾವೆ ನಮ್ಮ market ಮ್ಯಾಗ ಅದು ನಾ ಮುಂದೆ ಹೇಳ್ತೇನೆ. ಅವು ವೀಕ್ಷಕರೇ ತಡದಾವಿನ ತಕ. ಇದು ನಿಮಗೆ ಗುರ್ತಾಗಿರ್ಬೋದು ಅನ್ನಿಸ್ತೈತಿ. D I's continue buying start ಐತಿ. ಎಫ್ ಐಸ್ನು ಸ್ವಲ್ಪ ಸೆಲ್ಲಿಂಗ್ ಮಾಡ್ಯಾರ. ಅದೇನು ನಾಲ್ಕು ಸಾವಿರ ಕೋಟಿ ಏನು ಭಾಳ ಇಲ್ಲ ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಮತ್ತು ವೀಕ್ಷಕರೇ, ಈಗ ನಿಫ್ಟಿ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ರ ನೋಡ್ಬೋದ, ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರಕ್ಕೆ ಟ್ರೇಡ್ ಆಗತೈತಿ. ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಸ್ಟ್ರಾಂಗ್ ಸಪೋರ್ಟ್ ಐತೆ ಅಂತ ಹೇಳಿದ್ನಿ, ಅದನ್ನು ಬ್ರೇಕ್ ಮಾಡಿ ಕೆಳಗೆ ಬಂದೈತಿ. ಅಂದ್ರೂ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಇಪ್ಪತ್ನಾಲ್ಕು ಸಾವಿರದ ಐದುನೂರು ವೀಕ್ಷಕರೇ ಭಾಳ ದೊಡ್ಡ ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದನ್ನಾರೇ ಬ್ರೇಕ್ ಮಾಡಬಾರ್ದ ನಾಳೆ ದಿನ ಅಥವಾ ಸೋಮವಾರ ದಿನ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, ಐವತ್ತೈದು ಸಾವಿರದ ಐದುನೂರ ಇಪ್ಪತ್ತೇಳು ನಡೆದೈತಿ. ಐವತ್ತೈದು ಸಾವಿರದ ಐದುನೂರು ಐವತ್ತೈದು ಸಾವಿರದ ಐದುನೂರು ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಮತ್ತು ಇದನ್ನ ಮಾರ್ಕ್ ಮಾಡಿದ್ನಿ, ಇದು ನೋಡ್ಬೋದು, ಇದು ಲೈನ್ ಇದನ್ನು ಬ್ರೇಕ್ ಡೌನ್ ಮಾಡಿ ಕೆಳಗೆ ಬಂದ market ಕ್ಲೋಸಿಂಗ್ ಕೊಟ್ಟೈತಿ. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಐವತ್ನಾಲ್ಕು ಸಾವಿರದ ಐದುನೂರಿಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತ್ರಿ. ಅದು ತಡಿತೈತಿ. ಅದು ತಡಿಲಿಲ್ಲ ಅಂತಂದ್ರೆ ಐವತ್ಮೂರು ಸಾವಿರದ ಐದುನೂರು ಬರೋ ಚಾನ್ಸಸ್ ಐತಿ. ಐವತ್ಮೂರು ಸಾವಿರದ ಐದುನೂರೇ ಭಾಳ ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತ್ರಿ. ಅದು ಏನ್ರಿ ಬೇಕು ಮಾಡ್ರೆ ಐವತ್ತೆರಡಕ್ಕೆ ಬರ್ಬೋದ. ಇದು ನಿಮ್ಮ ತಲೆಯಾಗಿರಲಿ ಬ್ಯಾಂಕ್ ನಿಫ್ಟಿದ್ದು ಇಂಪಾರ್ಟೆಂಟ್ ಲೆವೆಲ್ಗಳು. ಮತ್ತು ವೀಕ್ಷಕರೇ, ನಾವು ಡಾಲರ್ ಇಂಡೆಕ್ಸ್ ನೋಡ್ರ, ಡಾಲರ್ ಪ್ರೈಸು ನೋಡ್ಬೋದು ವೀಕ್ಷಕರೇ. ಡಾಲರ್ ಇಂಡೆಕ್ಸ್ ಕಡಿಮೆ ಆಗೈತಿ. ಇದು ನಮ್ಮ ದೇಶಕ್ಕೆ ಪಾಸಿಟಿವ್ ರೀ ವೀಕ್ಷಕರೇ. ಏನು ಹಂಡ್ರೆಡ್ಗೆ ಅದು ಟ್ರೇಡ್ ಆಗ್ತೈತಿ, ಈಗ ನೈಂಟಿ ಏಯ್ಟಿಗೆ ವೀಕ್ಷಕರೇ ಟ್ರೇಡ್ ಆಗತೈತಿ ಡಾಲರ್ ಇಂಡೆಕ್ಸ್. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಬಟ್ ಇನ್ನೊಂದು ನೆಗೆಟಿವ್ ಪಾಯಿಂಟ್ ಏನಂತಂದ್ರೆ one dollar is equal to ನೋಡ್ಬೋದು ಇಂಡಿಯನ್ ರುಪೀಸ್ನಾಗ ನಾವು ನೋಡ್ರೆ ವೀಕ್ಷಕರೇ ಎಂಬತ್ತಾರು ಪಾಯಿಂಟ್ ಇಪ್ಪತ್ತೈದು ಪೈಸೆ ಆಗೈತೆ ವೀಕ್ಷಕರೇ. ವೀಕ್ಷಕರೇ, ಏನು ಎಂಬತ್ತೈದಕ್ಕೆ ಕನ್ಸಿಸ್ಟೆನ್ಸಿವ್ ಆಗಿ ಟ್ರೇಡ್ ಆಗತೈತಿ ನಮ್ಮ ರುಪೀಸ, ಅದು ವೀಕ್ಷಕರೇ ಈಗ ಹೆಚ್ಚಾಗೈತಿ. ನಾನು ಇದು ನಾವು ನೆಗೆಟಿವ್ ಪಾಯಿಂಟ್ ಅನ್ಬೋದ. ನಮ್ಮ ರುಪೀಸ್ ಸ್ವಲ್ಪ ವೀಕ್ ಆಗೈತಿ ವೀಕ್ಷಕರೇ. ಡಾಲರು ವೀಕ್ ಆಗೈತಿ, ಬಟ್ ರುಪೀಸನ್ನು ವೀಕ್ ಆಗಿದ್ದ ಕಾರಣ ಡಾಲರ ಸ್ವಲ್ಪ ಸ್ಟ್ರಾಂಗ್ ಆಗೈತಿ. ಇದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ಸ್ತೈತಿ. ಗೋಲ್ಡದ ಪ್ರೈಸ್ ನೋಡ್ಬೋದ, ಮತ್ತು ಒಂದು ಲಕ್ಷದ ಮ್ಯಾಗ ಹೋತ್ರಿ, ಒಂದು ಲಕ್ಷದ ಮೂರು ಸಾವಿರದ ಐವತ್ತೈದು ರೂಪಾಯಿ ನಡೆದೈತೆ ವೀಕ್ಷಕರೇ ಒಂದು ಒಂದು ತೊಲಿ ಗೋಲ್ಡ ಟ್ವೆಂಟಿ ಫೋರ್ ಕ್ಯಾರೆಟ್ ವೀಕ್ಷಕರೇ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ನ ಅನ್ಬೋದ. ಇದು ಒಂದು ಸಹಜ ವೀಕ್ಷಕರೇ ಲಕ್ಷಣ ಐತಿ ಗೋಲ್ಡದ.
ಯಾವಾಗನು stock market ಬಿದ್ದರೆ ಗೋಲ್ಡ್ ಏರ್ತೈತಿ, ಗೋಲ್ಡ್ ಬಿದ್ದರೆ stock market ಬೀಳ್ತೈತಿ. ಬಟ್ ನಿಮ್ಗೆಲ್ಲರಿಗೂ ಗುರ್ತನೇ ಇರ್ಬೋದು, ಈಗ stock market ಬೀಳತೈತಿ, ಅದ ಕಾರಣ ಗೋಲ್ಡ್ ಏರಾತೈತಿ. ಅದನ್ನ stock market ಇನ್ನೂ ಬೀಳ್ಕೊಂತ ಹೋತಂದ್ರೆ ಗೋಲ್ಡ್ ಇನ್ನೂ ವೀಕ್ಷಕರೇ ಇದೇನು ಒಂದು ಲಕ್ಷದ ಮೂರು ಸಾವಿರ ನಡ್ದೈತಿ, ಒಂದು ಲಕ್ಷದ ಐದು ಸಾವಿರ ಟಚ್ ಆಗೋದೇನು ಭಾಳ ಹೊತ್ತು ಹತ್ತಂಗಿಲ್ಲ. ಇದು ನಿಮ್ಗೆ ತಲೆಯಾಗಿರಲಿ. ಮತ್ತು ನಾವು ಬಿಟ್ಕಾಯಿನ್ ಪ್ರೈಸ್ ನೋಡ್ರ, ಬಿಟ್ಕಾಯಿನನ್ನು ವೀಕ್ಷಕರೇ ಸ್ವಲ್ಪ ವೀಕ್ ಆಗೈತಿ, ಅಂದ್ರೂ ಒಂದು ಲಕ್ಷ ಡಾಲರ್ ಮ್ಯಾಗನೇ ಐತಿ ಬಿಟ್ಕಾಯಿನನ್ನು. ಮತ್ತು ಮುಂದಿನ ವಾರನಾಗ ಯಾವುದು ಹಾಲಿಡೇ ಇಲ್ಲ, ಫುಲ್ ಡೇ stock market ನಡಿತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಮೇನ್ ಏನಂತಂದ್ರೆ ಯುದ್ಧದ ಸಂಬಂಧ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಉಂಟಾಗೈತಿ. ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಜಗತ್ನಾಗ ಹಲವಾರು ದೇಶಗಳ್ನಾಗ ಹಲವಾರು ಕಡೆ ಯುದ್ಧ ನಡೀತಾನೆ ಇರ್ತಾವ. ನಾವು ಎಷ್ಟೋ ಯುದ್ಧ ನೋಡೇವಿ, ಆದ್ರೂ ನೀವು ಲಾಂಗ್ ಟರ್ಮ್ನಾಗ stock market ಚಾರ್ಟನ್ನು ಓಪನ್ ಮಾಡಿ ನೋಡ್ರೆ ನಿಮಗೆ ಚಲೋನ ರಿಟರ್ನ್ ಕೊಟ್ಟೈತ್ರಿ ವೀಕ್ಷಕರೇ. ನಾನು ಅದ ಧೈರ್ಯ ಮ್ಯಾಗ ನಾವು ಹೂಡಿಕೆ ಮಾಡ್ಬೇಕಂತ ನಾನು ನಿಮಗೆಲ್ಲರಿಗೂ ಹೇಳ್ತೇನೆ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಸೋಮವಾರ ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸಸನ್ನು ಭಾಳ ಐತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಮತ್ತೊಂದು ಏನಂತಂದ್ರೆ ನೀವು ಈ ಸಂಡೇ ಫ್ರೀ ಇದ್ರೆ ನನ್ನ ಫಂಡಮೆಂಟಲ್ ಅನಾಲಿಸಿಸ್ದು ಒಂದು ವಿಡಿಯೋ ಮಾಡತ್ತೇನೆ, ನಾ ಎಲ್ಲ ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಕಲ್ಸತ್ತೀನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನಾಗ ವಿಡಿಯೋಗಳ ಲಿಂಕ್ ಐತಿ ಪ್ಲೇಲಿಸ್ಟ್ದ. ಎಲ್ಲ ವಿಡಿಯೋಗಳು ಫ್ರೀನಾಗ ಇದಾವೆ. ಒಂದು ಒಂದು ಟಾಪಿಕ್ ಬಗ್ಗೆನೂ ಡೀಟೇಲ್ದಾಗ ಭಾಳ ಸರಳವಾಗಿ ನಾ ಕಲ್ಸೇನಿ. ಅನ್ನಾನ ಈ ಸಂಡೇ ನೀವು ಎಲ್ಲ ವಿಡಿಯೋಗಳು ನೋಡ್ರಿ ಅಂದ್ರೆ ನಿಮ್ಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಫುಲ್ ಕಲಿತ್ ಬಿಡ್ತೀರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.